ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದು ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 14 ಮತ್ತು 15ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞಃ ಕರ್ಮ ಸಮುದ್ಭವಃ ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಅನ್ನದಿಂದ ಪ್ರಾಣಿಗಳು ಹುಟ್ಟುತ್ತವೆ, ಮಳೆಯಿಂದ ಅನ್ನವಾಗುವುದು, ಯಜ್ಞದಿಂದ ಮಳೆಯಾಗುವುದು, ಕರ್ಮದಿಂದ ಯಜ್ಞವಾಗುವುದು. ಕರ್ಮ ಬ್ರಹ್ಮದಿಂದ ಉಂಟಾಯಿತು, ಬ್ರಹ್ಮ ಅಕ್ಷರದಿಂದ ಆಯಿತು. ಸರ್ವವ್ಯಾಪಿಯಾಗಿರುವಂಥ ಈ ಬ್ರಹ್ಮ ಸದಾ ಯಜ್ಞದಲ್ಲಿ ನೆಲೆಸಿದೆ ಎಂಬ ಮಾತನ್ನ ಕೃಷ್ಣ ಈ ಎರಡು ಶ್ಲೋಕದ ಮೂಲಕ ತಿಳಿಸ್ತಾ ಇದ್ದಾನೆ. ಇಂದು ನಾವು 14 ಮತ್ತು 15ನೆಯ ಶ್ಲೋಕದವನ್ನ ಒಟ್ಟಿಗೆ ತಿಳಿದುಕೊಳ್ತಾ ಇದ್ದೇವೆ. ಯಾಕಂದ್ರೆ 14ನೆಯ ಶ್ಲೋಕದ ಒಂದು ಭಾಗ 15ನೆಯ ಶ್ಲೋಕದವರೆಗೂ ಮುಂದುವರಿಯುತ್ತೆ. ಹಾಗಾಗಿ ಈ ಎರಡೂ ಶ್ಲೋಕವನ್ನ ಒಟ್ಟಿಗೆ ಅರ್ಥೈಸಿಕೊಳ್ಳೋಣ. ಇಲ್ಲಿ ಈ ಎರಡು ಶ್ಲೋಕದ ಮೂಲಕ ಯಾವುದರ ನಂತರ ಯಾವುದು ಉತ್ಪತ್ತಿಯಾಗುತ್ತದೆ, ಯಾವ ವಸ್ತು ಉತ್ಪತ್ತಿಯಾಗಲಿಕ್ಕೆ ಯಾವ ವಸ್ತು ಕಾರಣ ಎಂಬ ಅಂಶಗಳನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಮ್ಮೆಲ್ರಿಗೂ ಗೊತ್ತು, ಆಹಾರವನ್ನ ತಿಂದು ಪ್ರಾಣಿಗಳು ಬೆಳೆಯೋದು. ನಾವುಗಳು ಕೂಡ ಆಹಾರವನ್ನ ತಿಂದೇ ಬದುಕ್ತಾ ಇರುವಂಥದ್ದು, ಆಹಾರವನ್ನ ತಿಂದಿಯೇ ಬೆಳೀತಾ ಇರುವಂಥದ್ದು.
ಮುಂದುವರೆದು ಆಹಾರ ಬೆಳಿಬೇಕಾದ್ರೆ ಮಳೆ ಬರಬೇಕು. ಮಳೆ ಇಲ್ಲದೆ ಇದ್ರೆ ಯಾರಿಗೂ ಕೂಡ ಆಹಾರ ಲಭಿಸುವುದಿಲ್ಲ. ಯಾಕೆ ಅಂದರೆ ನಾವು ನೋಡಿದ್ದೀವಿ, ಬರಗಾಲದಲ್ಲಿ ಈ ಒಂದು ಜಮೀನಾಗ್ಲಿ, ಹೊಲ ಆಗಲಿ, ಗದ್ದೆ ಆಗಲಿ ಹೇಗೆ ಬಿರುಕು ಬಿಟ್ಟು ನಿಂತ್ಕೊಳ್ಳುತ್ತೆ, ಬಾಯಿ ತೆರೆದು ನನಗೆ ನೀರು ಬೇಕು ಅಂಥೇಳಿ ಕೇಳ್ತಾ ನಿಲ್ಲುತ್ತೆ ಅಂಥೇಳಿ ನಾವೆಲ್ಲರೂ ನೋಡಿದ್ದೀವಿ. ಹಾಗಾಗಿ ಮಳೆ ಇಲ್ಲದೆ ಹೋದರೆ ನಮಗೆ ಆಹಾರ ಲಭಿಸೋದಿಲ್ಲ. ಹಾಗಾಗಿ ಇಡೀ ಪ್ರಾಣಿ ಪ್ರಪಂಚವೇ ತನ್ನ ಆಹಾರಕ್ಕಾಗಿ ಮಳೆಯನ್ನ ಎದುರು ನೋಡಬೇಕಾಗಿದೆ. ಆದರೆ ಈ ಮಳೆ ಅನ್ನೋದಿದೆಯಲ್ಲ, ಇದು ಯಜ್ಞದಿಂದ ಆಗುವಂಥದ್ದು ಅಂತ ಇದ್ದಾನೆ ಇಲ್ಲಿ ಶ್ರೀಕೃಷ್ಣ. ನಮಗನ್ನಿಸ್ಬಹುದು, ಹಾಗಿದ್ರೆ ಮಳೆಗೂ ಮತ್ತು ಯಜ್ಞಕ್ಕೂ ಏನ್ ಸಂಬಂಧವಿದೆ ಅಂತ ಹೇಳಿ. ಆದರೆ ಪ್ರಕೃತಿಗೂ ಮತ್ತು ಈ ಜೀವಕ್ಕೂ ಒಂದು ಅವಿನಾಭಾವ ಸಂಬಂಧವಿದೆ. ಯಾರು ತಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನ ನಿರ್ವಂಚನೆಯಿಂದ ಸಮಷ್ಟಿಯ ಹಿತಕ್ಕೆ ಅರ್ಪಿಸುವರೋ ಅವರೆಲ್ಲ ಯಜ್ಞ ಮಾಡ್ತಿರುವಂಥವ್ರು. ಎಲ್ಲಿ ಇಂತಹ ಜನ ಹೆಚ್ಚಾಗಿ ಇರುವರೋ ಅಲ್ಲಿ ಕಾಲ ಕಾಲಕ್ಕೆ ಮಳೆ ಬೀಳುತ್ತೆ. ಅಲ್ಲಿ ಕಾಲ ಕಾಲಕ್ಕೆ ಮಳೆ ಬೀಳೋದ್ರಿಂದ ಬೆಳೆಯಾಗತ್ತೆ. ಇದು ಪ್ರಕೃತಿಯ ನಿಯಮ. ಮಳೆ ಬರದೇ ಇದ್ರೆ ಬಾಹ್ಯ ಪ್ರಕೃತಿಯಲ್ಲಿ ಎಲ್ಲಿಯೋ ಒಂದು ಕಡೆ ಅಡಚಣೆ ಇದೆ ಅಂತ ಹೇಳಿ ಭಾವಿಸ್ತೇವೆ. ಈ ಅಡಚಣೆ ಬಾಹ್ಯದಲ್ಲಿ ಇಲ್ಲ. ನಾವು ಮಾಡುವ ಕರ್ತವ್ಯವನ್ನ ಸರಿಯಾಗಿ ಮಾಡ್ತಾ ಇದ್ದೇವೆ, ಕೊಡೋದನ್ನ ಸರಿಯಾಗಿ ಕೊಡ್ತಾ ಇದ್ದೇವೆ ಅಂತ ಹೇಳಿ ಪ್ರಶ್ನೆ ಹಾಕ್ಕೊಳ್ಬೇಕು. ತಪ್ಪನ್ನ ಹೊರಗೆ ಹುಡುಕೋದಲ್ಲ, ಅದನ್ನ ನಮ್ಮಲ್ಲಿಯೇ ಶೋಧಿಸಿಕೊಳ್ಬೇಕು. ಈ ಯಜ್ಞ ಹೇಗಾಯಿತು? ಪ್ರತಿಯೊಂದು ವರ್ಣ ಮತ್ತು ಆಶ್ರಮಕ್ಕೆ ಸೇರಿದವರು ತಮ್ಮ ಪಾಲಿನ ಕರ್ತವ್ಯವನ್ನ ಇದು ಭಗವದರ್ಪಿತವಾಗಲಿ ಅಂಥೇಳಿ ಮಾಡೋದ್ರಿಂದ ದೇವರನ್ನ ಮರೆತ್ರೆ, ಸ್ವಾರ್ಥವೇ ನಮ್ಮ ಮನಸ್ಸಿನಲ್ಲಿದ್ರೆ, ಕೇವಲ ಲಾಭವೇ ನಮ್ಮ ಉದ್ದೇಶವಾದ್ರೆ ನಾವು ಮಾಡೋದೆಲ್ಲ ಬರೀ ಕರ್ಮ ಅಂತೇಳಿ ಅನ್ನಿಸ್ಕೊಳ್ಳುತ್ತೆ, ಅದು ಯಜ್ಞ ಅಂತೇಳಿ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಮಾಡುವುದನ್ನೆಲ್ಲ ಯಜ್ಞಕ್ಕೆ ಪರಿವರ್ತಿಸಬೇಕೆಂದು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಪ್ರತಿಯೊಂದು ಕರ್ಮವೂ ಒಂದು ಪೂಜೆ ಆಗಬಲ್ಲದು. ಅದರ ಮುಂದೆ ದೇವರನ್ನ ತಂದಾಗ ಮಾತ್ರ ಆ ಕರ್ಮ ಪೂಜೆ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಆ ಕರ್ಮ ಆದರ್ಶ ಕರ್ಮ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಆ ಮೂಲಕ ನಾವು ಭವಬಂಧನದಿಂದ ಪಾರು ಆಗ್ಲಿಕ್ಕೆ ಸಾಧ್ಯ. ಯಾವಾಗ ನಾವು ಇದನ್ನ ಕರ್ಮಯೋಗದ ದೃಷ್ಟಿಯಿಂದ ಕೆಲಸವನ್ನ ಮಾಡ್ತೇವೋ ಆಗ ನಮ್ಮ ಸ್ವಾರ್ಥವೂ ಕೂಡ ತೃಪ್ತಿಯಾಗತ್ತೆ. ಆ ಸ್ವಾರ್ಥವೂ ಕೂಡ ನಿಸ್ವಾರ್ಥವಾಗಿ ಬದಲಾಗತ್ತೆ. ಆಗ ನಾವು ಕರ್ಮ ಜಾಲದಲ್ಲಿ ಸಿಕ್ಕಾಕೊಳ್ಳೋದಿಲ್ಲ.
ಹಾಗಾಗಿಯೇ ಕೃಷ್ಣ ಇಲ್ಲಿ ಕರ್ಮ ಯಾರಿಂದ ಜಾರಿಗೆ ಬಂತು ಅಂಥೇಳಿ ಕೇಳಿದಾಗ ಅದಕ್ಕೆಲ್ಲ ಸೃಷ್ಟಿಕರ್ತನೇ ಕಾರಣ ಅಂತೇಳಿ ಹೇಳೋದ್ರ ಮೂಲಕ ಈ ಪ್ರಪಂಚವನ್ನ ಸೃಷ್ಟಿ ಮಾಡಿದಾಗ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಸ್ವಭಾವ, ಒಂದೊಂದು ಕರ್ಮ ಅಂತೇಳಿ ಕೊಟ್ಟಿರ್ತಾನೆ. ಅದು ಆ ಕರ್ಮದ ಮೂಲಕವಾಗಿಯೇ ಭಗವಂತನನ್ನ ಉಪಾಸನೆ ಮಾಡಬೇಕು. ಈ ಸೃಷ್ಟಿ ನಿಂತಿರುವುದೇ ಅನ್ಯೋನ್ಯ ಕರ್ಮದ ಆಶ್ರಯದ ಮೇಲೆ. ಈ ವಿರಾಟ್ ಯಜ್ಞಕ್ಕೆ ಎಲ್ಲರೂ ಕೂಡ ತಮ್ಮ ತಮಗೆ ಏನು ಸಾಧ್ಯವೋ ಅದನ್ನ ಕೊಡ್ತಾ ಇದ್ರೆ ಈ ಭಗವಂತನೂ ತೃಪ್ತಿಯಾಗ್ತಾನೆ, ನಮ್ಮ ಜೀವನವೂ ಕೂಡ ಸಮರ್ಪಿತವಾಗತ್ತೆ. ಇದಕ್ಕೆ ಒಂದು ಪುಟ್ಟ ಉದಾಹರಣೆ ಹೇಳಬೇಕು ಅಂತಂದ್ರೆ, ನಾವು ಬ್ಯಾಂಕ್ನಲ್ಲಿ ಒಂದು ಅಕೌಂಟನ್ನ ಮಾಡ್ತೇವೆ, ಠೇವಣಿಯನ್ನ ಇಡ್ತೇವೆ. ಈ ಬ್ಯಾಂಕನ್ನ ಅಕೌಂಟನ್ನ ನಾವು ಸಿದ್ಧ ಮಾಡಿ ಆ ಅಕೌಂಟ್ನೊಳಗಡೆಗೆ ನಾವು ದುಡ್ಡನ್ನೇ ಹಾಕದೆ ಕೇವಲ ಚೆಕ್ ಮೂಲಕ ನನಗೆ ಇಂತಿಷ್ಟು ಹಣ ಬೇಕು ಅಂತೇಳಿ ಚೆಕ್ಕನ್ನ ಬರೆದು ತಗೊಂಡು ಹೋದ ತಕ್ಷಣ ನಮ್ಮ ಅಕೌಂಟಿಂದ ದುಡ್ಡನ್ನ ತೆಗಿಲಿಕ್ಕೆ ಸಾಧ್ಯನಾ? ಖಂಡಿತವಾಗಿಯೂ ಇಲ್ಲ ಅಲ್ವಾ? ಬ್ಯಾಂಕ್ನಲ್ಲಿ ನಾವು ಯಾವಾಗ ನಮ್ಮ ಅಕೌಂಟ್ ಒಳಗಡೆ ದುಡ್ಡನ್ನ ಸೇರಿಸಿ ಜಮಾಯಿಸಿ ಆ ಮೂಲಕ ಅದರಲ್ಲಿ ಸಂಗ್ರಹಿಸಿ ಇಟ್ಟಿರ್ತೀವೋ ಆಗ ಮಾತ್ರ ನಾವು ತೆಗೆದುಕೊಂಡು ಹೋದಂತಹ ಚೆಕ್ಕಿನ ಮೂಲಕ ಅಲ್ಲಿರುವಂತಹ ದುಡ್ಡನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಭಗವಂತನೊಡೆಯನ್ನೆಯೂ ಹಾಗೆಯೇ ಯಾವಾಗ ನಮಗೆ ಬಂದಿರುವಂಥ ಯಾವುದೇ ಒಂದು ಪ್ರಮುಖವಾದ ವಸ್ತುವಾಗಲಿ, ಪಾಂಡಿತ್ಯವಾಗಲಿ, ಅಧಿಕಾರವಾಗಲಿ, ಜ್ಞಾನವಾಗಲಿ, ಸಂಪತ್ತಾಗಲಿ, ಐಶ್ವರ್ಯವಾಗಲಿ, ಇದೆಲ್ಲವೂ ಭಗವಂತ ನಿನಗೆ ಅರ್ಪಿತ ಎನ್ನುವಂಥ ಭಾವದ ಮೂಲಕ ಜೀವನವನ್ನು ನಡೆಸ್ತಿದ್ದಾಗ ಮಾತ್ರ ಆಗ ಅವನಿಂದ ಏನನ್ನಾದರೂ ಕೂಡ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇದರ ತಾತ್ಪರ್ಯ ಇಷ್ಟೇ, ನಾವು ಯಾವುದನ್ನೂ ಕೂಡ ಕೊಡದೆ, ಯಾವುದನ್ನೂ ಕೂಡ ಸಮರ್ಪಿತ ಮಾಡದೆ ನಾವು ಆ ವಸ್ತುವನ್ನ ಸ್ವೀಕರಿಸುವುದು, ಆ ವಸ್ತುವನ್ನ ಉಪಯೋಗಿಸುವುದು ತಪ್ಪು ಎಂದು ಅರ್ಥ. ಇಲ್ಲಿ ಬ್ರಹ್ಮ ಅಂತಂದ್ರೆ ಒಂದು ಸಗುಣ ಬ್ರಹ್ಮ ಅಂದ್ರೆ ಈಶ್ವರ, ಅಥವಾ ನಾವು ಯಾವ ದೇವರನ್ನ ಒಂದು ಸ್ವರೂಪವಾಗಿ ಪೂಜಿಸ್ತೀವೋ ಅದು. ನಿರಾಕಾರ ಬ್ರಹ್ಮ ಅಂದ್ರೆ ಆತನಿಗೆ ಆಕಾರವೇ ಇಲ್ಲ. ಆಕಾಶವೂ ಬ್ರಹ್ಮ, ಮೋಡವೂ ಬ್ರಹ್ಮ, ನಿರಾಕಾರ ನಿಸ್ವರೂಪವಾದಂಥದ್ದೇ ಬ್ರಹ್ಮ. ನಮಗೆ ಯಾವಾಗಲೂ ಕೂಡ ನಿರಾಕಾರ ವಸ್ತು ಅಂದ್ರೆ ಅದಕ್ಕೆ ಆಕಾರವೇ ಇಲ್ಲ, ಅದಕ್ಕೆ ಸ್ವರೂಪವೇ ಇಲ್ಲ ಅಂಥದಕ್ಕೆ ನೀನು ಪೂಜೆ ಮಾಡು ಅಂತಂದಾಗ ಈ ಮನಸ್ಸು ಏಕಾಗ್ರತೆಗೆ ತಂದುಕೊಳ್ಳುವುದು ಸ್ವಲ್ಪ ಕಷ್ಟ. ಹಾಗಾಗಿಯೇ ನಮ್ಮ ಸಂಸ್ಕೃತಿಯಲ್ಲಿ ಸಗುಣ ರೂಪದ ಪೂಜೆಗೆ ಹೆಚ್ಚು ಪ್ರಾಮುಖ್ಯ. ಒಂದು ಲಿಂಗದ ರೂಪದಲ್ಲಿಯೋ, ಒಂದು ವಿಷ್ಣುವಿನ ರೂಪದಲ್ಲಿಯೋ, ಒಂದು ಲಕ್ಷ್ಮಿಯ ರೂಪದಲ್ಲಿಯೋ, ಒಂದು ಗಣಪತಿಯ ರೂಪದಲ್ಲಿಯೋ ನಾವು ಹಲವಾರು ಹೆಸರುಗಳನ್ನು ಕರೆಯೋದ್ರ ಮೂಲಕ ಆ ಸೃಷ್ಟಿಯ ಕರ್ತನಿಗೆ, ಸೃಷ್ಟಿಯ ಪಾಲಕನಿಗೆ ಮತ್ತು ಸೃಷ್ಟಿಯ ಸಂಹಾರಕನಿಗೆ ಕರ್ಮ ಫಲಾನುಸಾರ ಫಲವನ್ನ ಕೊಡು ಅಂಥೇಳಿ ಆರಾಧಿಸ್ತೇವೆ.
ಈ ಈಶ್ವರ, ಜೀವ, ಜಗತ್ತು ಇವು ಮೂರೂ ಕೂಡ ಏಕಕಾಲದಲ್ಲಿಯೇ ಇರುತ್ತವೆ. ಒಂದು ಇದ್ದರೆ ಮತ್ತೊಂದು ಇರಲೇಬೇಕು. ಸಗುಣ ಬಂದಿರುವುದೇ ಈ ನಿರ್ಗುಣ ಬ್ರಹ್ಮನಿಂದ. ನಿರ್ಗುಣವಾಗಿರುವಂಥ ಒಂದು ಬ್ರಹ್ಮ ಅದು ನಿಮಿತ್ತಾತೀತ. ದೇಶ ಕಾಲ ಇದೆಲ್ಲದಕ್ಕೂ ಮೀರಿರುವಂಥದ್ದು ಈ ನಿರಾಕಾರ ಬ್ರಹ್ಮ. ಅದರ ನಿರಾಕಾರ ಬ್ರಹ್ಮವನ್ನ ಅರಿತುಕೊಳ್ಳುವುದು ಈ ಒಂದು ಮಾನವ ಜನ್ಮಕ್ಕೆ ಸ್ವಲ್ಪ ಕಷ್ಟವಾಗಬಹುದು. ಎಲ್ಲೋ ಕೆಲವಾರು ಅವಧೂತರಿಗೆ ಇದು ಒಪ್ಪಿತ. ಆದರೆ ನಮ್ಮಂಥ ಸಾಮಾನ್ಯ ಜನರಿಗೆಲ್ಲ ಸಗುಣ ಬ್ರಹ್ಮವೇ ಮೂಲ ವಸ್ತು ಆರಾಧನೆಗೆ ಮತ್ತು ಏಕಾಗ್ರತೆಗೆ ಮತ್ತು ಒಂದು ನಾಮಸ್ಮರಣೆಗೆ. ಹಾಗಾಗಿ ಈ ಇಡೀ ಸೃಷ್ಟಿ ನಿಂತಿರುವಂಥದ್ದೇ ಯಜ್ಞದ ಆಧಾರದ ಮೇಲೆ, ಕೊಡುವುದರ ಆಧಾರದ ಮೇಲೆ. ಯಾವಾಗ ನಾವು ಕೊಡುವುದನ್ನ ಕಲ್ತ್ಕೊಳ್ತೀವೋ ಆಗ ಮಾತ್ರ ದೇವರಿಂದ ಬೇಡುವಂತಹ ಯೋಗವೂ ನಮಗೆ ಸಿಗುತ್ತೆ. ಅಂತಹ ಬೇಡುವಂತಹ ಯೋಗ್ಯತೆಯನ್ನು ಕೂಡ ಆ ದೇವರು ದಯಪಾಲಿಸುತ್ತಾನೆ. ಹಾಗಾಗಿ ನಾವು ಅಲ್ಪವಾಗಿರುವಂತಹ ಈ ಜೀವನದಲ್ಲಿ ಕಲ್ಪವಾಗಿರುವಂತಹ ಭಗವಂತನನ್ನ ಕೇಳಬೇಕು ಅಂತಂದ್ರೆ ನಾವು ನಮ್ಮನ್ನ ನಾವು ಸಮರ್ಪಣೆಯನ್ನ ಮಾಡ್ಕೊಳ್ಬೇಕು. ಹಾಗಾಗಿ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಈ ಪದ್ಯಕ್ಕೆ ಕೇಳೋಣ ಬನ್ನಿ. ನೆಟ್ಟಂತೆ ಬೆಳೆಯಂತೋ ಚಿತ್ತ ಇದೆ ನೆನೆದಂತೆ, ನೆಟ್ಟಂತೆ ಬೆಳೆಯಂತೋ ಚಿತ್ತ ಇದೆ ನೆನೆದಂತೆ, ಎಲರಿಂದ ಮಲರ ಸಿರಿ ಉಸಿರು ಹಸಿರಿಂದ, ಸಾರತರವಾದುದಕ್ಕೆ ಬಾಗುವುದೇ ಉತ್ತಮಿಕೆ, ಸಾರತರವಾದುದಕ್ಕೆ ಬಾಗುವುದೇ ಉತ್ತಮಿಕೆ, ಬರುವುದಕ್ಕೆ ದಾರಿ ಬಿಡು ಮುದ್ದು ರಾಮ, ಬರುವುದಕ್ಕೆ ದಾರಿ ಬಿಡು ಮುದ್ದು ರಾಮ. ಹಾಗಾಗಿ ನಾವು ಹೇಗೆ ನೆಡ್ತೀವೋ ಬೆಳೆ ಹಾಗೆ ಬರುತ್ತೆ. ಹಾಗೆ ನಮ್ಮ ಮನಸ್ಸನ್ನ ಹೇಗೆ ನಾವು ಇರಿಸ್ಕೊಳ್ತೀವೋ ನಮ್ಮ ಜೀವನ ಕೂಡ ಹಾಗೆ ಸಾಗುತ್ತದೆ. ನಮ್ಮ ಜೀವನ ಹಸಿರಾಗಿ ಉಸಿರಾಗಿ ಸಾಗಬೇಕು ಅಂತಂದಾಗ ಈ ಚಿತ್ತದಲ್ಲಿ ನಾವು ಸದಾ ನಿಸ್ವಾರ್ಥವನ್ನೇ ಚಿಂತಿಸೋಣ, ಒಳ್ಳೆಯ ಸದಾಶಯವನ್ನೇ ಆಶಿಸೋಣ. ಆಗ ಮಾತ್ರ ಈ ಜೀವನ ಒಂದು ಸಂತೃಪ್ತಿಯ ಜೀವನವಾಗತ್ತೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.